ದಕ್ಷಿಣ ಕಾಶಿಯ ನಂಜನಗೂಡಿನ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಗೈಸ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಾ, ಇದು ಶ್ರೀ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಾಲಯದ್ದು ಆಚೆ ಇರೋ ಪಿಕ್ಚರು. ನೋಡಿ ಇಲ್ಲಿ ಆಮೆ ಒರಿಜಿನಲು ಕಲ್ಯಾಣಿ ಒಳಗಡೆ.
ಅದರಲ್ಲಿ ಚಿಕ್ಕದು ಹೋಯ್ತ ಒಳಗಡೆ. ಈಗ ಈಗ ಪುಟ್ಟ ಎಷ್ಟೊಂದು ಒಳಗಡೆ.
ಹಾ ಹೌದು ಅಜ್ಜಿ. Hi guys, welcome back to my YouTube channel G R Shalini vlogs. Guys, ಇವತ್ತು ಎಲ್ಲಿಗೆ ಬಂದಿದ್ದೀವಿ ಅಂದರೆ ದಕ್ಷಿಣ ಕಾಶಿಯ ನಂಜನಗೂಡಿನ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಗೈಸ್. ಈ ಈ ದೇವಸ್ಥಾನದ ಮಹತ್ವ ಏನು ಮತ್ತು ನಂಜುಂಡೇಶ್ವರ ಸ್ವಾಮಿ ಇಲ್ಲಿ ಹೇಗೆ ಬಂದು ನೆಲೆಸಿದ್ರು ಅಂತ ಎಲ್ಲ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ ಗೈಸ್. ಬನ್ನಿ, the first ದರ್ಶನ ಮಾಡೋಣ. ಫ್ರೆಂಡ್ಸ್, ಈಗ ತಾನೇ ದರ್ಶನ ಆಯಿತು ದೇವ್ರದ್ದು, ತುಂಬ ಚೆನ್ನಾಗಿತ್ತು ದರ್ಶನ. ಇವತ್ತು ನನ್ನ ಜೊತೆ ವ್ಲಾಗ್ಗೆ ನಮ್ಮ ಅಜ್ಜಿ ಬಂದಿದ್ದಾರೆ. ನೋಡಿ ಇಲ್ಲಿ ನಮ್ಮ ಅಜ್ಜಿ ಬಂದಿದ್ದಾರೆ.
ನಮಸ್ಕಾರ. ನಮಸ್ತೆ.
ನಮ್ಮ ಅಜ್ಜಿ ಹೆಸರು ದೊಡ್ಡಮ್ಮ ಅಂತ. ನನಗೋಸ್ಕರನೇ ಇವತ್ತು ನನ್ನ ಜೊತೆ ವ್ಲಾಗ್ ಮಾಡೋಣ ಅಂದ್ಬಿಟ್ಟು ಪ್ರಸನ್ನ ನಂಜುಂಡೇಶ್ವರ ದೇವಸ್ಥಾನಕ್ಕೆ ಬಂದಿದ್ದಾರೆ. ಹಾಯ್ ಹೇಳಜ್ಜಿ.
ಹಾಯ್. ಹಾಯ್.
ದೇವಸ್ಥಾನ ಒಳಗಡೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಪ್ರಶಾಂತವಾಗಿದೆ. ಆ ದೇವ್ರದ್ದು ಅಷ್ಟೇ ದರ್ಶನ ತುಂಬ ಚೆನ್ನಾಗಾಯಿತು. ನಾನು ಈ ವ್ಲಾಗಲ್ಲಿ ಈ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡಿ. ನಿಮಗೆ ಯಾವಾಗಲಾದರೂ ಫ್ರೀ ಆಗಿದ್ದಾಗ ಬಂದು ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ಇದು ಮೈಸೂರು ಟು ನಂಜನಗೂಡು ಹೋಗೋ ಮೇನ್ ರೋಡಲ್ಲೇ ಸ್ವಾಮಿ ದೇವಸ್ಥಾನ ಸಿಗೋದು, ಶ್ರೀ ಪ್ರಸನ್ನ ನಂಜುಂಡೇಶ್ವರ ದೇವಸ್ಥಾನ. ನೀವು ಮೇನ್ ರೋಡಲ್ಲಿ ಬರುವಾಗ ಚಿಕ್ಕನ್ ಚಿತ್ರ ಅಂತ ಒಂದು ಹಳ್ಳಿ ಇದೆ, ಆ ಹಳ್ಳಿ ಒಳಗಡೆ ಸ್ವಾಮಿ ದೇವಸ್ಥಾನ ಇರೋದು. ಅಂದರೆ ಮೇನ್ ರೋಡಲ್ಲೇ ಸಿಗುತ್ತೆ, ನೀವು ಆರಾಮಾಗಿ ಬರ್ಬೋದು. ಫ್ರೆಂಡ್ಸ್, ನೋಡ್ತಾ ಇದ್ದೀರಾ, ಇದು ಶ್ರೀ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಾಲಯದ್ದು ಆಚೆ ಇರೋ ಪಿಕ್ಚರು. ದೇವಸ್ಥಾನದ ಎದುರುಗಡೆನೆ ಒಂದು ಗರುಡಗಂಬ ಇದೆ ಗಾಯ್ಸ್. ಇದು ದೇವಸ್ಥಾನದಲ್ಲಿರೋ ಸುತ್ತ ವಾತಾವರಣ. ಇದು ದೇವಸ್ಥಾನದ ಗೋಪುರ. ನೀವು ಒಳಗಡೆ ಎಂಟ್ರಿ ಆದರೆ ಲೆಫ್ಟ್ ಸೈಡಲ್ಲಿ ಪಾಕಶಾಲೆ ಇದೆ. ಇನ್ನು ಸ್ವಾಮಿ ಒಳಗಡೆ ಶಿವಲಿಂಗ ಇದೆ, ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿದು. ಅದು ಎರ ಎಡಗಡೆನೆ ಪಾ ಶ್ರೀ ಪಾರ್ವತಿ ಅಮ್ಮನವರದ್ದು ದೇವಸ್ಥಾನ ಇದೆ. ತುಂಬ ಪ್ರಶಾಂತವಾಗಿದೆ ಫ್ರೆಂಡ್ಸ್ ದೇವಸ್ಥಾನದ ಒಳಗಡೆ.
ಹಂಗೆ ಬೈಲಿ.
ಇದು ದೇವಸ್ಥಾನದ ಒಳಗಡೆ ಆವರಣದಲ್ಲಿರುವ ಒಂದು ಚಿಕ್ಕದು ಕಲ್ಯಾಣಿ ಫ್ರೆಂಡ್ಸ್.
ಯದುವಂಶದ ಅರಸರು ಶ್ರೀಕಂಠೇಶ್ವರ ಸ್ವಾಮಿಯ ಪರಮ ಭಕ್ತರು. ಒಮ್ಮೆ ಮುಮ್ಮಡಿ ಕೃಷ್ಣರಾಜ ಒಡೆಯರು ಅವರು ನಂಜನಗೂಡಿನ ದೇವಾಲಯಕ್ಕೆ ಭೇಟಿ ನೀಡಿದ್ದಾಗ ನಾಲ್ಕು ಯುಗಗಳಿಂದ ಪೂಜೆಗೊಳ್ಳುತ್ತಿದ್ದ ಸುಂದರ ಮೂರ್ತಿಯಾದ ಚಂದ್ರಶೇಖರ ಮೂರ್ತಿಯನ್ನು ನೋಡುತ್ತಾರೆ. ಈ ಮೂರ್ತಿಯು ಜೀರ್ಣಾವಸ್ಥೆಯಲ್ಲಿದೆ, ಆದ್ದರಿಂದ ಬದಲಾಯಿಸಿ ಎಂದು ಒಂದು ಉತ್ಸವ ಮೂರ್ತಿಯನ್ನು ಸ್ಥಾಪಿಸಬೇಕೆಂದು ಸಂಕಲ್ಪ ಮಾಡಿ ಅರಮನೆಗೆ ಹಿಂತಿರುಗುತ್ತಾರೆ. ಶಿಲ್ಪಿಗಳನ್ನು ಕರೆಸಿ ಮಹಾರಾಜರು ಪಂಚಲೋಹಗಳಿಂದ ಸುಂದರ ಉತ್ಸವ ಮೂರ್ತಿಯನ್ನು ನಿರ್ಮಾಣ ಮಾಡಬೇಕೆಂದು ಆಜ್ಞೆ ಮಾಡುತ್ತಾರೆ. ನಂತರ ಪಂಚಲೋಹದ ಮೂರ್ತಿಯನ್ನು ಪಲ್ಲಕ್ಕಿಯಲ್ಲಿ ಎತ್ತಿಕೊಂಡು ನಂಜನಗೂಡಿನ ದೇವಾಲಯಕ್ಕೆ ತೆಗೆದುಕೊಂಡು ಹೋಗಿ ಎಂದು ರಾಜರು ಸೇವಕರಿಗೆ ಅಪ್ಪಣೆಯನ್ನು ಮಾಡುತ್ತಾರೆ. ಸೇವಕರು ಮಹಾರಾಜನ ಅಪ್ಪಣೆಯಿಂದ ಪಲ್ಲಕ್ಕಿಯನ್ನು ಎತ್ತಿಕೊಂಡು ಕಾಲ್ನಡಿಗೆಯಲ್ಲಿ ನಂಜನಗೂಡಿಗೆ ಪ್ರಯಾಣ ಆರಂಭಿಸುತ್ತಾರೆ. ಕತ್ತಲಾಗಿದ್ದುದರಿಂದ ನಂಜನಗೂಡಿನ ಸಮೀಪದಲ್ಲೇ ವಿಶ್ರಾಂತಿ ತೆಗೆದುಕೊಳ್ಳುತ್ತಾರೆ. ಕೊಳ್ಳುತ್ತಾರೆ. ಅರಮನೆಯಲ್ಲಿ ನಿದ್ರಿಸುತ್ತಿದ್ದ ಮುಮ್ಮಡಿ ಕೃಷ್ಣರಾಜ ಅವರ ಸ್ವಪ್ನದಲ್ಲಿ ಸ್ವಾಮಿ ನಂಜುಂಡೇಶ್ವರ ಹೇಳುತ್ತಾರೆ, ನನ್ನ ಬದಲಾಯಿಸುತ್ತಿದ್ದೀಯಾ, ನನ್ನಲ್ಲಿ ಇನ್ನ ಶಕ್ತಿ ಇದೆ, ಎಚ್ಚರ, ನೂತನವಾದ ಉತ್ಸವ ಮೂರ್ತಿ ಇರುವ ಸ್ಥಳದಲ್ಲೇ ದೇವಾಲಯವನ್ನು ನಿರ್ಮಾಣ ಮಾಡು, ಅಲ್ಲೇ ಪ್ರತಿಷ್ಠಾಪಿಸು ಎಂದು ಆಜ್ಞೆ ನೀಡುತ್ತಾರೆ ಶಿವ. ಎಚ್ಚರಗೊಂಡ ರಾಜನು ಸೇವಕರನ್ನು ಕರೆಸಿ ಪಲ್ಲಕ್ಕಿ ಎಲ್ಲಿದೆಯೋ ಅಲ್ಲೇ ಇರಲಿ, ಮುಂದೆ ಹೋಗಬಾರದು ಎಂದು ಕಟ್ಟಪ್ಪಣೆಯನ್ನು ಮಾಡುತ್ತಾರೆ. ಅಲ್ಲಿಯೇ ಒಂದು ಭವ್ಯ ಭವ್ಯವಾದ ದೇವಾಲಯವನ್ನು ನಿರ್ಮಿಸಿ ಶಿವಲಿಂಗ ಮತ್ತು ಉತ್ಸವ ಮೂರ್ತಿಯನ್ನು ಪ್ರತಿಷ್ಠಾಪಿಸುತ್ತಾರೆ. ಅದೇ ಶ್ರೀ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಾಲಯ. ದೇವಾಲಯದ ಒಳಾಂಗಣದ ದೃಶ್ಯ ಫ್ರೆಂಡ್ಸ್. ಸ್ವಾಮಿ ನಂಜುಂಡೇಶ್ವರ ಮುಮ್ಮಡಿ ಕೃಷ್ಣರಾಜ ಒಡೆಯರ ಸ್ವಪ್ನದಲ್ಲಿ ಬಂದಿರೋದಕ್ಕಾಗಿ ಈ ದೇವಾಲಯವನ್ನು ಶ್ರೀ ಪ್ರಸನ್ನ ನಂಜುಂಡೇಶ್ವರ ದೇವಸ್ಥಾನ ಎಂದು ಕರೆಯಲಾಯಿತು. ಏನಾಯ್ತು? ಹಾಯ್ ಹೇಳಿ
ಬಾಯ್ ಬಾಯ್ ಏನು
ಫ್ರೆಂಡ್ಸ್. ನೋಡಿ, ನನಗೆ ಇಲ್ಲಿ ಹೊಸ ಫ್ರೆಂಡ್ಸ್ ಸಿಕ್ಕಿದ್ರು. ಆ ಕೈ ಕೊಡು, ಬಲ್ ಕಡೆ ಬಲ್ ಕಡೆ ಕೈ. ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು? ಮಾತಾಡಿ ಮಾತಾಡಿ, ನಿಮ್ಮ ಹೆಸರೇನು ಅಂತ.
ಮಾತಾಡು ಮಾತಾಡು.
ಫ್ರೆಂಡ್ಸ್, ಮಾ ನಾಚ್ಕೋತಿದೆ ಹುಡುಗಿ. ಅವಳ ಕಣ್ಕಪ್ ನೋಡಿ ಹೆಂಗ್ ಕಾಣ್ತಾ ಇದೆ ಅಂತ. ನಿನ್ನ ಹೆಸರೇನ್ ಕಂದ ಹೇಳು. ಹಾಯ್ ಹೇಳು, ಹಾಯ್ ಹೇಳು ಅವ್ರಿಗೆ, ಎಲ್ಲರಿಗೂ ಹಾಯ್ ಅನ್ನಿ.
ಹೆಸರೇನಾ? ಹಾಯ್ ಅನ್.
ನಿನ್ನ ಹೆಸರೇನಪ್ಪ? ನಿನ್ನ ಹೆಸರೇನು? ಕನ್ನಡ ಬರಲ್ವಾ? ಕನ್ನಡ ಬರಲ್ವಾ ಅಂತ ಫ್ರೆಂಡ್ಸ್. ಬಟ್ ಕ್ಯೂಟ್ ಆಗಿದ್ದಾರೆ ಅಲ್ವಾ?
ಕುಮಾರ್ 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 ನಾಮ್ ಕ್ಯಾ?
ನಾನು
ಬಾ, ಹಾಯ್ ಹೇಳಿ. ಆಯಿತು, ಹಾಯ್ ಹೇಳಿ.
ಬಾಯ್ ಮಾಡು.
ಕ್ಯೂಟಾಗಿದ್ದಾಳೆ ಅವಳು ಅಲ್ವಾ? ಗಾಯ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. So take care all. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೂ ಇಂಟ್ರೆಸ್ಟೆಡ್ ಆಗಿರೋ ಒಂದು ವ್ಲಾಗ್ ಜೊತೆ ಬರ್ತೀನಿ ಗಾಯ್ಸ್. ಒಳ್ಳೇದಾಗಲಿ ಎಲ್ಲರಿಗೂ. ಬಾಯ್, ಟೇಕ್ ಕೇರ್. ಬಾಯ್ ಅಜ್ಜಿ.
ಬಾಯ್ ಬಾಯ್ ಬಾಯ್. ಬಾಯ್.